ಮುಂಚಿತವಾಗಿಯೇ ರೂಪುರೇಷೆ ತಯಾರಿಸಿ ಆರ್ಥಿಕ ಶಿಸ್ತಿನೊಂದಿಗೆ ಪಾರದರ್ಶಕವಾಗಿ ದಸರಾ ಉತ್ಸವ ಆಚರಿಸಬೇಕಾದ ಅಗತ್ಯವಿದ್ದು, ಹೀಗೆ ಮಾಡುವುದರಿಂದ ಮುಂದಿನ ವರ್ಷಗಳಲ್ಲಿ ಉತ್ಸವ ಸುಸೂತ್ರವಾಗಿ ನಡೆಯಲು ಸಾಧ್ಯ ಎಂದು ನಗರ ದಸರಾ ಸಮಿತಿ ಅಧ್ಯಕ್ಷರೂ ಆಗಿರುವ ಜಿಲ್ಲಾಧಿಕಾರಿ ವೆಂಕಟರಾಜ ಕಿವಿಮಾತು ಹೇಳಿದರು. ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಬುಧವಾರ ನಡೆದ ದಸರಾ ಸಮಿತಿ, ಉಪಸಮಿತಿಗಳು, ಮಂಟಪ ಸಮಿತಿ ಹಾಗೂ ನಗರಸಭಾ ಸದಸ್ಯರ ಸಭೆಯಲ್ಲಿ ಮಾತನಾಡಿದ ಡಿಸಿ, ಹಿಂದಿನ ಕಾರ್ಯವೈಖರಿಗಳ ಬಗ್ಗೆ ತಮಗೆ ಅರಿವಿದ್ದು, ಈ ಬಾರಿ ತಪ್ಪುಗಳು ಘಟಿಸದಂತೆ ಕೆಲಸ ಮಾಡಬೇಕಿದೆ. ಸರ್ಕಾರದ ಅನುದಾನ ಇರುವುದರಿಂದ ಲೆಕ್ಕಪತ್ರಗಳು ಪಾರದರ್ಶಕವಾಗಿರಬೇಕು. ಈ ಕಾರಣದಿಂದಲೇ ಪ್ರಾಯೋಜಕತ್ವಕ್ಕೂ ಆಹ್ವಾನ ನೀಡಲಾಗಿದೆ ಎಂದರು. ಈಗ ಮಾಡುವ ತಯಾರಿಗಳು 9 ದಿನದ ಉತ್ಸವಕ್ಕಷ್ಟೇ ಅಲ್ಲ, ಅದರ ನಂತರದ ದಿನಗಳಲ್ಲೂ ಸಿದ್ಧತೆಗಳು ಕಾಣುವಂತಿರಬೇಕು. ಈ ಹಿನ್ನೆಲೆಯಲ್ಲಿ ಸಮಿತಿಗಳು ತರಾತುರಿಯ ಸಿದ್ಧತೆ ಮಾಡುವ ಬದಲು ಆಗಬೇಕಿರುವ ಸೌಲಭ್ಯಗಳ ಬಗ್ಗೆ ವರ್ಷದಿಂದಲೂ ತಯಾರಿ ನಡೆಸಬೇಕಿತ್ತು ಎಂದು ಡಿಸಿ ಹೇಳಿದರು. ನಗರದಲ್ಲಿ ಆಗಬೇಕಿರುವ ಮೂಲ ಸೌಲಭ್ಯಗಳ ಬಗ್ಗೆ ಮುಂಚಿತವಾಗಿಯೇ ಕ್ರಮ ಕೈಗೊಂಡರೆ ಮತ್ತು ಖರ್ಚು ವೆಚ್ಚಗಳ ಪಾರದರ್ಶಕ ಲೆಕ್ಕವಿದ್ದರೆ ಉತ್ಸವವನ್ನು ಇನ್ನಷ್ಟು ಅದ್ಧೂರಿಯಾಗಿ ಮಾಡಲು ಸಾಧ್ಯ ಎಂದು ಹೇಳಿದರು.
ವಿಷಯ ಏನಿದೆ ಅಂತ ನಾವು ಇವಾಗವರೆಗೆ ಏನು ಪ್ಲಾನಿಂಗ್ ಆಗಿದೆ ಎಲ್ಲ ತಮ್ಮ ಸಮ್ಮುಖದಲ್ಲಿ ಅದನ್ನು ಪ್ರಸ್ತುತ ಮಾಡಿ ತಮ್ಮೆಲ್ಲರದ್ದು ಅಭಿಪ್ರಾಯಗಳು, ಸಲಹೆಗಳು, ಸೂಚನೆಗಳು ತಗೊಳ್ಬೇಕಾಗುತ್ತೆ. ಮತ್ತು ಈ ಸಭೆ ಮೂಲಕ ನಮ್ಮ ಸಮಿತಿಗಳಲ್ಲಿ ಪ್ರತಿಯೊಂದು ಸಬ್ ಕಮಿಟಿ ಮತ್ತು ಸಮಿತಿಗಳಲ್ಲಿ ಕೆಲವು ಅಡಿಷನ್ಸ್ ಮಾಡಬೇಕಂತ ನಮ್ಮ ಪ್ರಸ್ತಾವನೆ ಇರ್ತದೆ. ಏಕೆಂದರೆ ಮುಖ್ಯವಂತ ಸರ್ಕಾರಿ ಅನುದಾನದಿಂದ ಮಡಿಕೇರಿ ದಸರಾ ಈಗ ನಡೀತದೆ. ಅದರಲ್ಲಿ ಪ್ರತಿಯೊಂದು ಸಮಿತಿಯಲ್ಲಿ ಒಂದು ಗೌರ್ಮೆಂಟ್ ಆಫೀಸರ್ ಕೂಡ ಇರಬೇಕಾಗುತ್ತೆ. ಏಕೆಂದರೆ ನಾವು ಕೋಆರ್ಡಿನೇಷನ್ ಚೆನ್ನಾಗಿರಬೇಕು. ಮತ್ತು ಲಾಸ್ಟ್ ನಾವು ನೋಡಿದಾಗ ಕೆಲವು ಬಿಲ್ಸ್ ಸರಿಯಾಗಿ ರೀತಿ ಅದು ಪ್ರೆಸೆಂಟ್ ಆಗಿಲ್ಲ. ಸರಿಯಾಗಿ ರೀತಿ ಅಂದರೆ ಅದು ಕೆಲವು GST bills ಇರಲಿಲ್ಲ, ಕೆಲವು ಕೊಟೇಶನ್ಸ್ ಕರಿ ಮಾಡಬೇಕಿತ್ತು ಅಂದರೆ ಅದು ಕೊಟೇಶನ್ಸ್ ಸರಿಯಾಗಿ ಪ್ರೆಸೆಂಟ್ ಮಾಡಿರಲಿಲ್ಲ. ಕೊನೆವರೆಗೆ ಜಿಲ್ಲಾಧಿಕಾರಿಯಾಗಿ ನಾನೇ ಎಲ್ಲ ಬಿಲ್ಸ್ವನ್ನು ಕ್ಲಿಯರ್ ಮಾಡಿದೆ. ಬಿಲ್ಸ್ವನ್ನು ಯಾವ ರೀತಿಯಾಗಿ ನೀವು ಹೇಳ್ತೀರಾ ಸರಿ ಇಲ್ಲ, ಇದು ಮಾಡೋಕ್ಕೆ ಆಗಲ್ಲ, ಅದು ಮಾಡೋಕ್ಕೆ ಆಗಲ್ಲ, ನಾನು ಕೇಳಿದ್ದೀವಿ ಕೇಳಿದ್ದೀವಿ. ಅದರಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏನು ಬರ್ತದೆ ಅಂತ ನಾವು ಸ್ಕ್ರೂಟಿನಿ ಮಾಡಿ ಮಾಡ್ತೀವಿ. ಒಂದು ವೇಳೆ ನಾವು ರಿಜೆಕ್ಟ್ ಮಾಡಿಲ್ಲ ಅಂದರೆ ಮತ್ತೆ ನಾವೇ ನೀವು ಎಲ್ಲರೂ ಬೇಜಾರು ಮಾಡ್ಕೊತೀರಾ ಅಂತ, ಸರ್ ಹಿಂಗೆ ಮಾಡಿದ್ದೀರಾ, ಜಿಲ್ಲಾಧಿಕಾರಿಗಳು ಬಿಲ್ ಕ್ಲಿಯರ್ ಮಾಡ್ತೀರಾ, ಮತ್ತು ನೀವು ಬೇರೆ ಬೇರೆ ಕಡೆ ಹೋಗಿ ಜನಪ್ರತಿನಿಧಿಗಳು ಕಡೆ ಹೋಗಿ ಅಥವಾ ಮಾಧ್ಯಮ ಮಿತ್ರ ಅವರ ಕಡೆ ಹೋಗಿ ಹೇಳ್ತೀರಾ ಇದು ಜಿಲ್ಲಾಧಿಕಾರಿ ಇದು ಮಾಡ್ತೀರಾ, ಅದು ಮಾಡ್ತೀರಾ ಅಂತ. ಸೊ ಆ ಪರಿಸ್ಥಿತಿ ಬರಬಾರ್ದು.
ಆ ಪರಿಸ್ಥಿತಿ ಬರಬಾರ್ದಂತ ಮುಖ್ಯವಂತ ಏನು ಮಾಡಬೇಕಂತ ನಾವು ಮೈಸೂರು ದಸರಾ ಸಮಿತಿ ಎಲ್ಲ ಕಡೆ ನಾವು ತಿಳ್ಕೊಂಡಿದ್ದೀವಿ. ಮತ್ತು ಬೇರೆ ಬೇರೆ ಕಡೆ ಇದು ಜನೋತ್ಸವ ಇರ್ತದೆ, ಖಂಡಿತ ಇರ್ತದೆ. ತಾವು ಎಲ್ಲಗಳು ಇದು ಕಾರಣಕರ್ತ ಇರ್ತೀರ, ಯಶಸ್ವಿಯಾಗಿ ಆಗುತ್ತೆ, ಅದು ಕೂಡ ನಮಗೆ ಸಂಪೂರ್ಣ ಭರವಸೆ ಇದೆ. ಬಟ್ ಅದರಲ್ಲಿ ನಾವು ಪೇಪರ್ ವರ್ಕ್ ಸರಿಯಾಗಿ ಮಾಡಬೇಕಂದ್ರೆ ಕೊನೆವರೆಗೆ ಸರ್ಕಾರಿ ಅಧಿಕಾರಿಗಳದು ಇದು ಜವಾಬ್ದಾರಿ ಇರ್ತದೆ. ಏಕೆಂದರೆ ಕೊನೆವರೆಗೆ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ, ಅದೇ ಇದು ರೀಸನ್ ಇಟ್ಕೊಂಡು ನಾವು ತಪ್ಪುಗಳು ಮಾಡೋಕ್ಕೆ ನಮಗೆ ಅವಕಾಶ ಇಲ್ಲ. ಏಕೆಂದರೆ ಇವತ್ತೆಲ್ಲ, ಇವತ್ತು 10 ವರ್ಷ ಆದಮೇಲೆ ಕೂಡ ಯಾರು ಇದು ದಾಖಲಾತಿ ಕೇಳಿದರೆ ನಾವು ಅದು ಕೊಡೋಕ್ಕೆ ಬಾಧ್ಯ ಇರ್ತೀವಿ. ಸೊ ಮುಖ್ಯವಂತ ಇಲ್ಲಿ ಟ್ರೆಷರರ್, ಸಮಿತಿಯಿಂದ ಒಬ್ಬರು ಟ್ರೆಷರರ್ ಇರ್ತಾರ, ಒಳ್ಳೆಯದು ಇರಲಿ. ಬಟ್ ನನ್ನ ಹತ್ರ ಬಿಲ್ ಬರುವಾಗ ADC ಮೂಲಕ ಬರಬೇಕು. ಸೊ ವರ್ಕಿಂಗ್ ಟ್ರೆಷರರ್ ಅಂತ ಹೇಳಿ ADCಗೆ ನಾವು ನೇಮಕ ಮಾಡೋಕ್ಕೆ ನಾವು ಇಷ್ಟಪಡ್ತೀವಿ. ಏಕೆಂದರೆ ಬಿಲ್ಸ್ಗಳು ಬರಬೇಕಂದ್ರೆ ನೀವು ಎಲ್ಲರೂ ಸೈನ್ ಮಾಡಿ ಕೊಡ್ತೀರಾ ಅಂದರೆ ಅದರಲ್ಲಿ ಸ್ಯಾಂಟಿಟಿ ಏನಿರಲ್ಲ. ಅದು ರೂಲ್ ಪ್ರಕಾರ ಎಲ್ಲ K2 bill reject ಆಗುತ್ತೆ ಅಂದರೆ ನೀವು ಮತ್ತೆ ಸುಮ್ಮನೆ ನನ್ನ ಹೆಸರು ಹಾಕ್ತೀರಾ ಅಂತ ಜಿಲ್ಲಾಧಿಕಾರಿ ಬಿಲ್ ಕ್ಲಿಯರ್ ಮಾಡಿಲ್ಲ. ನಾವು ಲಾಸ್ಟ್ ಇಯರ್ ಎಕ್ಸ್ಪೀರಿಯನ್ಸಿಂದಾನೇ ಹೇಳ್ತಾ ಇದ್ದೀವಿ, GST bill ಇಲ್ಲ, ಅದು ಇಲ್ಲ, GST number ಇಲ್ಲ. ಅದು ನಾವು ಹೆಂಗೆ ಸರಿಯಾಗಿ ಮಾಡಬೇಕಂದ್ರೆ ಒಂದು ನಾವು ಆವಾಗ ಮಾನ್ಯ ಸಚಿವರು ಸಭೆಯಲ್ಲಿ ಕೂಡ ಹೇಳಿದೆ ಅಂತ, within 18 days we will clear all the bills. ಅದು ಮಾಡಬೇಕಂದ್ರೆ ನಾವು ಸ್ವಲ್ಪ ಶಿಸ್ತಾಗಿ ಇವಾಗದಿಂದನೇ ನಾವು ಶಿಸ್ತಾಗಿ ಬಿಲ್ಸ್ವನ್ನು, ನಮ್ಮ ಪೇಪರ್ ವರ್ಕ್ಸನ್ನು ನಾವು ಅದು ಮೇಂಟೈನ್ ಮಾಡ್ತೀವಿ.
ಈ ವೇಳೆ ದಸರಾ ಖಜಾಂಚಿ ಅರುಣ್ ಶೆಟ್ಟಿ ಸಣ್ಣಪುಟ್ಟ ಖರ್ಚುಗಳ ಬಗ್ಗೆ ಮಾಹಿತಿ ಕೇಳಿದರು. ಇದಕ್ಕೆ ಉತ್ತರಿಸಿದ ಡಿಸಿ, ಏನೇ ಖರ್ಚುಗಳಿದ್ದರೂ ಆಯುಕ್ತರಿಗೆ ಕಾರ್ಯಾದೇಶ ನೀಡಿ ಎಂದು ಸಲಹೆ ಇತ್ತರು. ಆದರೆ ಯಾವುದೇ ಖರ್ಚಿಗೂ ಜಿಎಸ್ಟಿ ಬಿಲ್ ಕಡ್ಡಾಯ ಎಂದು ಡಿಸಿ ಸ್ಪಷ್ಟಪಡಿಸಿದರು. ಪ್ರಾಯೋಜಕತ್ವದ ಬಗ್ಗೆ ಎಸಿ ದೇವಯ್ಯ ಕೇಳಿದ ಪ್ರಶ್ನೆಗೆ, ಕೆಲವು ಕಾರ್ಯಕ್ರಮಗಳಿಗೆ ಪ್ರಾಯೋಜಕತ್ವ ಪಡೆಯಲಾಗುವುದು, ಆ ಹಣದ ಬಗ್ಗೆ ಸಮಿತಿಗಳಿಗೆ ಮಾಹಿತಿ ನೀಡಲಾಗುವುದು ಎಂದು ಹೇಳಿದರು. ಬಿಆರ್ ಸವಿತಾ ರೈ ಮತ್ತು ಎಸ್ಸಿ ಸತೀಶ್ ಸಾರ್ವಜನಿಕರು ಮತ್ತು ಕಲಾವಿದರಿಗೆ ಹೆಚ್ಚುವರಿ ಶೌಚಾಲಯದ ವ್ಯವಸ್ಥೆಯಾಗಬೇಕೆಂದರು. ಈ ವೇಳೆ ಮಾತನಾಡಿದ ಡಿಸಿ, ತಾತ್ಕಾಲಿಕ ಶೌಚಾಲಯಗಳ ಬದಲು ಶಾಶ್ವತ ವ್ಯವಸ್ಥೆ ಮಾಡಲು ಚಿಂತಿಸೋಣ. ಈ ಬಾರಿ ತಾತ್ಕಾಲಿಕ ವ್ಯವಸ್ಥೆ ಕಲ್ಪಿಸಿದ ಬಳಿಕ ಮುಂದಿನ ನವೆಂಬರ್ನಲ್ಲಿ ಸಭೆ ಕರೆದು ಉತ್ಸವಕ್ಕೆ ಅಗತ್ಯವಾದ ಶಾಶ್ವತ ಸೌಲಭ್ಯಗಳನ್ನು ರೂಪಿಸುವ ಬಗ್ಗೆ ಚರ್ಚಿಸೋಣ ಎಂದರು. ಕಳೆದ ಬಾರಿ ಮಂಟಪವೊಂದು ಉರುಳಿಬಿದ್ದ ಪ್ರಕರಣವನ್ನು ಉಲ್ಲೇಖಿಸಿದ ಜೀವನ್, ರಸ್ತೆ ಬದಿ ಅಂಗಡಿ ಮಳಿಗೆಗಳಿಗೆ ಅವಕಾಶ ನೀಡಬಾರದೆಂದು ವಿನಂತಿಸಿದರು. ಇದಕ್ಕೆ ಉತ್ತರಿಸಿದ ಡಿಸಿ, ಮಂಟಪಗಳನ್ನು ಬೃಹತ್ ಗಾತ್ರದಲ್ಲಿ ನಿರ್ಮಾಣ ಮಾಡಬೇಡಿ ಎಂದು ಕಿವಿಮಾತು ಹೇಳಿದರು. ಕಳೆದ ಬಾರಿ ಭಾರ ಹೆಚ್ಚಾದ ಕಾರಣ ಅನಾಹುತ ಘಟಿಸಿದೆ ಎಂದು ಡಿಸಿ ಹೇಳಿದರು. ನಗರದ ಪ್ರವೇಶದ್ವಾರದಲ್ಲಿ ಅಲಂಕಾರ ಮಾಡುವಂತೆ ರಾಜೇಶ್ ಯಲ್ಲಪ್ಪ ಕೇಳಿದಾಗ, ಕಳೆದ ಬಾರಿ ಮಾಡಿದ್ದೀರಾ ಎಂದು ಡಿಸಿ ಮರುಪ್ರಶ್ನಿಸಿದರು. ಏಕಾಏಕಿ ಹೊಸ ಕೆಲಸಗಳನ್ನು ಮಾಡಲಾಗದು, ಅದಕ್ಕೆ ಸಮಯ ಹಿಡಿಯುತ್ತದೆ ಎಂದು ಡಿಸಿ ಹೇಳಿದರು. ಮುಂದುವರಿದು, ದಸರಾ ಸಮಿತಿಯನ್ನೇ ಡಿಸಿ ಹೈಜಾಕ್ ಮಾಡಿದ್ದಾರೆ ಎಂದುಕೊಳ್ಳಬೇಡಿ ಎಂದು ಸೂಚ್ಯವಾಗಿ ಹೇಳುತ್ತಾ, ಹಣಕಾಸಿನ ಶಿಸ್ತು ಇರಬೇಕೆಂಬುದೇ ತಮ್ಮ ಉದ್ದೇಶ ಎಂದರು. ಕಳೆದ ಬಾರಿಯ ಅನುಭವದಿಂದ ಈ ಮಾತು ಹೇಳುತ್ತಿದ್ದೇನೆ. ಸರ್ಕಾರದಿಂದ ಹೆಚ್ಚಿನ ಅನುದಾನ ಮತ್ತು ಪ್ರಾಯೋಜಕರಿಂದ ಸಹಕಾರ ಸಿಕ್ಕರೆ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸೋಣ ಎಂದರು.
9 ದಿನಗಳು ದಸರಾ ಉತ್ಸವದಲ್ಲಿ ಕೆಲಸ ಮಾಡಿದರೂ ಅರ್ಧ ಗಂಟೆ ಕೂಡ ತಮಗೆ ವೇದಿಕೆ ಸಿಗುತ್ತಿಲ್ಲ ಎಂದು ಉಪಸಮಿತಿಗಳು ಆರೋಪಿಸಿದವು. ಹಿಂದಿನ ದಸರಾ ಲಾಂಛನ ಸಮಾಧಾನಕರವಾಗಿಲ್ಲ. ಈ ಕಾರಣದಿಂದ ಹೊಸ ಲಾಂಛನ ಸಿದ್ಧಪಡಿಸಲಾಗುತ್ತಿದ್ದು, ಸಮಿತಿಯ ಸಲಹೆ ಸೂಚನೆ ಪಡೆದು ಅಂತಿಮಗೊಳಿಸಲಾಗುವುದು ಎಂದು ಡಿಸಿ ಹೇಳಿದರು.